ಎಲ್ಲ ರೈತ ಬಾಂಧವರಿಗೂ Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ನಮಸ್ಕಾರ. ಸೊ ಈ ದಿನ ನಾವು ಟೊಮೊಟೊ ಫೀಲ್ಡಲ್ಲಿದ್ದೀವಿ. ಸೊ ಇವತ್ತು ಕಳೆದ ಒಂದು 4 ದಿನದಿಂದ ನೋಡ್ತಾ ಇದ್ದೀವಿ, ಟೊಮೊಟೊ ಬೆಲೆ ಆದಷ್ಟು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಸೊ ಇವತ್ತು ಚಿಕ್ಕಮಂಗ್ಳೂರು ಮಾರ್ಕೆಟಲ್ಲಿ 1000, 1200 ರೂಪಾಯಿ A1 quality tomato ಹೋಗ್ತಾ ಇದೆ. ಸೊ ಕಡೂರಲ್ಲಿ ಅಂತಂದರೆ 15-16 ಕೆಜಿ ಬಾಕ್ಸ್ ಅಂತಂತಂದರೂ ಕೂಡ ಸೊ ಇಲ್ಲೇ ಮಾರ್ಕೆಟಲ್ಲೂ 600ರಿಂದ 800 ರೂಪಾಯಿ ತನಕನೂ ಬೆಲೆ ಆಗ್ತಾಯಿದೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಕಳೆದ ಒಂದು 25 ದಿನದಿಂದ ನಾವು ನೋಡ್ತಾ ಇದ್ದೀವಿ, ಬಿಸಿಲಿನ ವಾತಾವರಣನೂ ಜಾಸ್ತಿ ಆಗ್ತಾ ಇದೆ. ಸೊ ಮತ್ತು ಅದಕ್ಕಿಂತ ಮುಂಚಿತವಾಗಿ ಸೊ ಮಳೆ ವಾತಾವರಣನೂ ಜಾಸ್ತಿ ಆಯಿತು. ಸೊ ಇವತ್ತು ನಾವು ನೋಡ್ತಾ ಇರೋದು ಆಲ್ಮೋಸ್ಟ್ 2 ಕೊಯ್ಲು ಆಗಿದೆ ಈ ಬೆಳೆನಲ್ಲಿ. ಸೊ ಈ ಒಂದು ಬೆಳೆನಲ್ಲಿ ನಾವು ನೋಡ್ತಾ ಇದ್ದೀವಿ, ಸೊ ಆಲ್ಮೋಸ್ಟ್ ಎಲ್ಲ ರೈತರು ಫೀಲ್ಡಲ್ಲೂ ಕಂಡು ಬರ್ತಕ್ಕಂಥದ್ದು ಬ್ಯಾಕ್ಟೀರಿಯಲ್ ಸ್ಪೆಕ್ ಅಂತ ಕರಿತೀವಿ. ಈ ಕಾಯಿ ಮೇಲೆ ನಾವು ಆಡು ಭಾಷೆನಲ್ಲಿ ಏನಂತ ಕರಿತೀವಿ ಅಂದರೆ ಕಾಯಿ ಕಜ್ಜಿ ಅಂತ ಕರಿತೀವಿ. ಸೊ ಇಲ್ಲಿ ಸರ್ಕ್ಯುಲರ್ ಸ್ಪಾಟ್ಸ್ ಥರ, ಸೊ ಕಣ್ಣು ಊದಿರೋ ಥರ ಇಲ್ಲಿ ಸ್ಪಾಟ್ಸ್ ಕಾಣಿಸ್ತಾ ಇರುತ್ತೆ. ಸೊ ಇಂಥ ಸಮಸ್ಯೆ ಈ ಶೀತ ವಾತಾವರಣ ಅಂತಂತ ಏನು ಕರಿತೀವೋ ಈ ವಾತಾವರಣ ಇತ್ತು ಅಂತಂಥ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆ ಯಥೇಚ್ಛವಾಗಿ ಟೊಮೊಟೊ ಬೆಳೆನಲ್ಲಿ ಕಂಡು ಬರುತ್ತೆ. ಸೊ ಇಂತಹ ಸಂದರ್ಭ ಬಂತು ಅಂತಂದಾಗ ರೈತರು ಮುಖ್ಯವಾಗಿ ನೀರಿನ ನಿರ್ವಹಣೆ ಮಾಡ್ತಕ್ಕಂಥದ್ದು ಭಾರಿ ಮುಖ್ಯವಾಗುತ್ತೆ. ಸೊ ಬಸಿ ನೀರು ಹೆಚ್ಚಿಗೆ ಕೊಡದೇ ಇರ್ತಕ್ಕಂಥದ್ದು. ಸೊ ಮಣ್ಣನ್ನು ನೀವು ಮುಟ್ಟು ನೋಡಿದಾಗ ಸೊ ಅತಿಯಾಗಿ ಒರಟು ಅಂತಂದು ಅನಿಸ್ಬಾರ್ದು. ಎರಡನೇದು ಅತಿಯಾದ ತೇವಾಂಶನೂ ಕೂಡ ಇರಬಾರ್ದು. ನಾನು ಕೆಲವೊಂದು ಸತಿ ಇಲ್ಲಿ ನೋಡ್ತಾ ಇದ್ದೀವಿ, ಮಣ್ಣು ಪಾಚಿ ಆಗೋ ಥರ ಇಲ್ಲಿ ತೇವಾಂಶನ ಕಾಪಾಡಿರುತ್ತೆ. ಅಂದರೆ ನೀರು ಮಳೆ ಬಂದಿರತಕ್ಕಂಥದ್ದು ಜಾಸ್ತಿ ಆಗಿರುತ್ತೆ, ಮತ್ತು ಇಲ್ಲಿ ನಾವು ಮಾಡ್ತಕ್ಕಂಥ ನೀರಿನ ಪ್ರಮಾಣನೂ ಕೂಡ ಯಥೇಚ್ಛವಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಆದಷ್ಟು ರೈತರು ನೀರಿನ ನಿರ್ವಹಣೆ ಮಾಡ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ. ಸೊ ಶಿಲೀಂಧ್ರನಾಶಕ ಅಥವಾ ಬ್ಯಾಕ್ಟೀರಿಯಾ ನಾಶಕಗಳನ್ನ ಬಂತು ಅಂತಂದರೆ ಸೊ ಪ್ಲಾಂಟೋ ಕಸುಗಮೈಸಿನ್ ಜೊತೆಗೆ ಕಾಪರ್ ಆಕ್ಸಿಕ್ಲೋರೈಡ್ ಅಂತಕ್ಕಂಥದ್ದು ಭಾರಿ ಎಫೆಕ್ಟಿವ್ ಕೆಮಿಕಲ್ ಆಗಿರುತ್ತೆ. ಸೊ 1.5ರಿಂದ 2 ಗ್ರಾಮ್ ಪ್ರಮಾಣ ಪ್ರತಿ ಲೀಟ್ರ್ ನೀರಿಗೆ ಹಾಕೊಂಡು ಸಿಂಪಡಣೆ ಮಾಡೋದ್ರಿಂದ ಸೊ ಈ ಒಂದು ಬ್ಯಾಕ್ಟೀರಿಯಲ್ ಸ್ಪೆಕ್ ಅಂತಕ್ಕಂಥದ್ದು ಕಂಟ್ರೋಲ್ ಮಾಡ್ಬೋದು. ಸೊ ಎರಡನೇದು ಇನ್ನೊಂದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ಟೊಮೊಟೊ ಫೀಲ್ಡಲ್ಲಿ ನೋಡ್ತಾ ಇದ್ದೀವಿ, ಈ ರೀತಿಯಾದ ನೇರಳೆ ಬಣ್ಣ ಆಗಿರ್ತಕ್ಕಂತಹ ಒಂದು ಸಮಸ್ಯೆಯನ್ನು ನಾವು ಯಥೇಚ್ಛವಾಗಿ ಕಂಡು ಬರುತ್ತೆ. ಸೊ ಇಲ್ಲಿ ರೈತರು ಏನು ತಪ್ಪು ತಿಳ್ಕೊಂತಾರೆ ಅಂದರೆ ಈ ಒಂದು ಸಮಸ್ಯೆನ ಸೊ ಯಾವುದೋ ಒಂದು ಶಿಲೀಂಧ್ರದಿಂದ ಬಂದಿರತಕ್ಕಂಥ ರೋಗ ಅಂತ ಅನ್ಕೊಂತಾರೆ. ಸೊ ಆ ರೀತಿಯಾದ ತಪ್ಪನ್ನ ತಿಳ್ಕೊಬಾರ್ದು. ಸೊ ಈ ರೀತಿಯಾದ ಎಲೆನಲ್ಲಿ ನೇರಳೆ ಬಣ್ಣ ಬಂತು ಅಂದರೆ ಅದು ಫಾಸ್ಫರಸ್ ಡಿಫಿಷಿಯನ್ಸಿಯಿಂದ ಬಂದಿರತಕ್ಕಂಥ ಸಮಸ್ಯೆ ಆಗಿರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಫೋಲಿಯರ್ ಅಪ್ಲಿಕೇಶನ್ ಅಥವಾ ಸಾಯಿಲ್ ಅಪ್ಲಿಕೇಶನಲ್ಲಿ ಫಾಸ್ಫರಸ್ನ ಕೊಡೋದ್ರಿಂದ ಈ ಒಂದು ಸಮಸ್ಯೆನ ಕಾಪಾಡ್ಬೋದು. ಎರಡನೇದು ಸಮಸ್ಯೆ ಏನು ಅಂತಂತಂದರೆ ಕಾಯಿಗಳು ಈ ಟೈಮಲ್ಲಿ ಸೈಜು ಜಾಸ್ತಿ ಆಗ್ತಾ ಇರಲ್ಲ. ಸೊ ಎಲ್ಲ ಎರಡು ಹಾರ್ವೆಸ್ಟ್ ಮುಗಿದ ತಕ್ಷಣವೇ ಕಾಯಿ ಸೈಜೆಲ್ಲ ಕಮ್ಮಿ ಆಗ್ತಾ ಇರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಆದಷ್ಟು ರೈತರು ಏನು ಮಾಡಬೇಕು ಅಂದರೆ ಪೊಟ್ಯಾಶ್ ಯುಕ್ತ ಗೊಬ್ಬರಗಳನ್ನ ಕೊಡ್ತಕ್ಕಂಥದ್ದು ಫೋಲಿಯರ್ ಅಪ್ಲಿಕೇಶನ್ ಇರ್ಬೋದು ಅಥವಾ ಸಾಯಿಲ್ ಅಪ್ಲಿಕೇಶನ್ನು. ಸೊ ಇದನ್ನು ನಾವು ಕಾಪಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಗಿಡದ ಲೈಫು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ಏನು ರೈತರು ಮಾಡಬೇಕು ಅಂದರೆ ಕಳೆ ನಿರ್ವಹಣೆ ಮತ್ತು ನೀರಿನ ನಿರ್ವಹಣೆ ಭಾರಿ ಮುಖ್ಯ. ಸೊ ಇವಾಗ ಕೆಲವು ರೈತರು ಬರ್ತಾ ಇರ್ತಾರೆ, ಊಜಿ ಸಮಸ್ಯೆ ಅಂತಂತ ಜಾಸ್ತಿ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ಔಷಧಿ ಸಿಂಪಡಣೆ ಜೊತೆಗೆ ಅವರು ಕಳೆನ ಕಂಟ್ರೋಲ್ ಮಾಡಲಿಲ್ಲ ಅಂತಂದರೆ ಯಾವ ಕಾರಣಕ್ಕೂ ಕೂಡ ಲಾಂಗ್ ಟೈಮಲ್ಲಿ ಸೊ ಊಜಿನ ಕಾಪಾಡೋದು ಭಾರಿ ಕಷ್ಟ ಆಗುತ್ತೆ. ಎರಡನೇದು ಟ್ರ್ಯಾಪ್ಸ್ಗಳನ್ನ ಬಳಸ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ ಇಲ್ಲಿ. ಸೊ ಬಿಳಿ ಚಿಟ್ಟೆಗಳು ಇರ್ಬೋದು, TYLCV ಅಂತಂತ ಕರಿತೀವಿ, tomato yellow leaf curl virus ಅಂತ, ಜಾಂಡೀಸ್ ಅಂತ ಏನು ಕರಿತೀರೋ ಈ ಸಮಸ್ಯೆನೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೀವಿ. ಸೊ ಇಂತಹ ಸಂದರ್ಭದಲ್ಲಿ ಪೋಷಕಾಂಶಗಳ ನಿರ್ವಹಣೆ ಜೊತೆಗಿನಲ್ಲಿ ಸೊ ಜೈವಿಕ ನಿರ್ವಹಣೆ ಅಂದರೆ ಬೇವಿನ ಹಿಂಡಿ ಕೊಡ್ತಕ್ಕಂಥದ್ದು. ಸೊ ಕೆಲವೊಂದು ಸತಿ ಈಗ ಪ್ಲ್ಯಾಂಟಿಂಗ್ ಮಾಡ್ತಾಯಿದ್ದಾರೆ, ಟೊಮೊಟೊ ರೇಟ್ ಜಾಸ್ತಿ ಆಯಿತು ಅಂತ. ಸೊ ಇಂಥ ಸಂದರ್ಭದಲ್ಲಿ ಆದಷ್ಟು ರೈತರು ಬೇವಿನ ಹಿಂಡಿನ ಸೊ ತಾಳು ಗೊಬ್ಬರವಾಗಿ ನಾವು ಯಥೇಚ್ಛವಾಗಿ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಸೊ ಮುಂದೆ ಬರ್ತಕ್ಕಂತಹ ಕೆಲವೊಂದು ಕೀಟಗಳ ಸಮಸ್ಯೆ ಇರ್ಬೋದು ಅಥವಾ ಬೆಳೆನಲ್ಲಿ ನಿರ್ವಹಣೆಯೂ ಕೂಡ ಯಶಸ್ವಿಯಾಗಿ ಕಾಪಾಡ್ಕೊಬೋದು. ಮತ್ತು ಇನ್ನೊಂದೇನು ಅಂತಂದರೆ ಇಲ್ಲಿ ನಾವು ನೋಡ್ತಾ ಇರ್ತೀವಿ. ಸೊ ಕೆಲವೊಂದು ಸತಿ ಕೆಲವು ಫೀಲ್ಡಿಗೆ ಹೋದಾಗ ಆಲ್ರೆಡಿ 25 ಡೇಸು 25 ದಿನ ನಾಟಿ ಮಾಡಾದರೂ ಕೂಡ ದಾರ ಕಟ್ತಾ ಇರಲ್ಲ. ಸೊ ದಯವಿಟ್ಟು ಮೊದಲನೇ ದಾರನ ಸರಿಯಾದ ಸಮಯದಲ್ಲಿ ನೀವು ನಿರ್ವಹಣೆ ಮಾಡಲಿಲ್ಲ ಅಂತಂತಂದರೆ ಅತ್ಯಂತ ಜಾಸ್ತಿ ರೋಗಗಳು ಮತ್ತು ಕೀಟಗಳು ಬರ್ತಕ್ಕಂಥ ಸಮಸ್ಯೆ ಜಾಸ್ತಿ ಆಗುತ್ತೆ. ಎಷ್ಟು ಗಿಡಗಳಿಗೆ ಗಾಳಿ ಬೆಳಕು ಚೆನ್ನಾಗಿ ಸರಾಗವಾಗಿ ಆಡೋ ಥರ ನೀವು ಟೊಮೊಟೊ ಬೆಳೆನಲ್ಲಿ ವ್ಯವಸ್ಥಿತವಾಗಿ ಸರಿಯಾದ ಸಮಯದಲ್ಲಿ ಮಾಡ್ತೀರೋ ಅಷ್ಟು ನಿಮಗೆ ಗಿಡದ ಒಂದು ಲೈಫ್ ಜಾಸ್ತಿ ಇರುತ್ತೆ. ಅಂದರೆ ಕೆಲವೊಂದು ಸತಿ ನೋಡ್ತಾ ಇರ್ತೀವಿ, 3-4ನೇ ಕೊಯ್ಲಿಗೆ ಗಿಡನೇ ಹಾಳು ಮಾಡ್ಕೊತ ಇರ್ತಾರೆ. ಅಟ್ಲೀಸ್ಟ್ ಒಂದು ಸತಿ ಒಂದು ಟೊಮೊಟೊ ಬೆಳೆದು ಅಂತಂದರೆ ಆದಷ್ಟು ರೈತರು 8ರಿಂದ 12 ಕೊಯ್ಲನ್ನ ಕೊಯ್ದರೆ ಮಾತ್ರ ಇಳುವರಿನಲ್ಲಿ ಯಶಸ್ಸು ಕಾಣೋಕ್ಕಾಗೋದು. ಸೊ ಇದಕ್ಕೆ ಮುಖ್ಯವಾಗಿ ಸೊ ತಾಳು ಗೊಬ್ಬರ ಕೊಡ್ತಕ್ಕಂಥದ್ದು ಇರ್ಬೋದು, ಸಸಿಗಳ ಸೆಲೆಕ್ಷನ್ ಇರ್ಬೋದು, ಅಂದರೆ ತಳಿಗಳ ಆಯ್ಕೆ ಇರ್ಬೋದು, ಮೂರನೇದು ಪೋಷಕಾಂಶಗಳ ನಿರ್ವಹಣೆ ಇರ್ಬೋದು, ಮತ್ತು ಶಿಲೀಂಧ್ರನಾಶಕಗಳನ್ನ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ನಾವು ಬಳಸೋದನ್ನು ಕಮ್ಮಿ ಮಾಡಿಬಿಟ್ಟು ಆದಷ್ಟು ಸರಿಯಾದ ಸಮಸ್ಯೆಗೆ ಸರಿಯಾದ ಶಿಲೀಂಧ್ರನಾಶಕಗಳನ್ನ ಮತ್ತು ಕೀಟನಾಶಕಗಳನ್ನ ಸರಿಯಾದ ಪ್ರಮಾಣದಲ್ಲಿ ಬಳಸೋದ್ರಿಂದ ಮಾತ್ರ ಗಿಡನ ನಾವು ಜಾಸ್ತಿ ದಿನಗಳ ಕಾಲ ಕಾಪಾಡ್ಕೊಬೋದು. ಧನ್ಯವಾದಗಳು.